ಓಂ ನಮೋ ಭಗವತೆ ವಾಸುದೇವಾಯ. Krishna Vani. ನೀನು ನಿನ್ನ ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸದಿದ್ದರೆ ಅದೇ ಮನಸ್ಸು ನಿನಗೆ ಪರಮಶತ್ರುವಿನಂತೆ ವರ್ತಿಸಲು ಶುರು ಮಾಡುತ್ತದೆ. ಮನಸ್ಸನ್ನು ಗೆದ್ದವನಿಗೆ ಮನಸ್ಸು ಉತ್ತಮ ಗೆಳೆಯ. ಪೂಜ್ಯರೆಲ್ಲರಿಗೂ ನಮಸ್ಕಾರಗಳು. ವೀಕ್ಷಕ ಬಂಧುಗಳಿಗೆ Kannada Vicharadharagalu ಪರವಾಗಿ ಹೃತ್ಪೂರ್ವಕ ಸ್ವಾಗತ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಮಹತ್ವಪೂರ್ಣವೆಂದು ಪರಿಗಣಿಸಲ್ಪಡುವ, ಸನಾತನ ಧರ್ಮದ ಸಾರವೆಂದೇ ಕರೆಯಲ್ಪಡುವ ಶ್ರೀಮದ್ ಭಗವದ್ಗೀತೆಯ ಅತಿ ಅದ್ಭುತ ಸಂದೇಶಗಳನ್ನು ವಿಚಾರಧಾರೆಗಳು ತಮ್ಮೆಲ್ಲರಿಗೂ ಅನಾವರಣಗೊಳಿಸುತ್ತಿದೆ. ಈ ದಿವ್ಯ ಗ್ರಂಥವು ಮನುಷ್ಯನ ಜೀವನದ ಮೂಲಭೂತ ಪ್ರಶ್ನೆಗಳು, ಧರ್ಮ, ಕರ್ಮ ಮತ್ತು ಮೋಕ್ಷದ ದಾರಿಯ ಕುರಿತು ಸ್ಪಷ್ಟವಾದ ದೃಷ್ಟಿಕೋನವನ್ನು ನೀಡುತ್ತದೆ. ಭಗವದ್ಗೀತೆಯು ಭಾರತದ ಭೀಕರ ಯುದ್ಧದ ಸಂದರ್ಭದಲ್ಲಿ ಅರ್ಜುನನು ತನ್ನ ಸ್ವಜನರನ್ನು ಕಂಡು ಕರ್ತವ್ಯದಿಂದ ವಿಮುಖನಾದಾಗ ಭಗವಾನ್ ಶ್ರೀಕೃಷ್ಣ ನೀಡಿದ ಅಮೂಲ್ಯ ಉಪದೇಶಗಳ ಸಂಗ್ರಹವಾಗಿದೆ. ಈ ಗ್ರಂಥದಲ್ಲಿ 700 ಶ್ಲೋಕಗಳು ಮತ್ತು 18 ಅಧ್ಯಾಯಗಳಿವೆ ಮತ್ತು ಪ್ರತಿಯೊಂದು ಶ್ಲೋಕವೂ ಜೀವನದ ಗಹನವಾದ ಸತ್ಯವನ್ನು ಒಳಗೊಂಡಿದೆ. ಇದನ್ನು ಶ್ರದ್ಧೆಯಿಂದ ಕೇಳುವ ಮನುಷ್ಯನು ಎಲ್ಲಾ ದುಃಖಗಳು, ವಾಸನೆಗಳು, ಅಸೂಯೆ, ಕೋಪ, ಲೋಭ ಮತ್ತು ಮೋಹದ ಬಂಧನಗಳಿಂದ ಆಗುತ್ತಾನೆ. ಗೀತೆಯು ನಮ್ಮ ಜೀವನವನ್ನು ಅತ್ಯಂತ ಸರಳ ಮತ್ತು ಅರ್ಥಪೂರ್ಣವಾಗಿಸುತ್ತದೆ, ಏಕೆಂದರೆ ಅದು ಜೀವನದ ಉದ್ದೇಶವನ್ನು ನಮಗೆ ತಿಳಿಸುತ್ತದೆ. ಕಾಲಚಕ್ರದಲ್ಲಿ ಬದಲಾವಣೆ ನಿರಂತರ. ಈ ಜಗತ್ತಿನಲ್ಲಿ ಶಾಶ್ವತವಲ್ಲ. ಪ್ರತಿಯೊಂದು ಆರಂಭಕ್ಕೂ ಅಂತ್ಯವಿದ್ದೇ ಇರುತ್ತದೆ. ಸುಖ ದುಃಖಗಳು, ಗಳು, ಜಯ ಪರಾಜಯಗಳು ಮತ್ತು ಮಾನ ಅಪಮಾನಗಳು ಜೀವನದಲ್ಲಿ ಒಂದರ ನಂತರ ಇನ್ನೊಂದು ಬರುತ್ತಲೇ. ಆದ್ದರಿಂದ ನಾವು ದುಃಖವನ್ನು ಕೂಡ ತಾತ್ಕಾಲಿಕವೆಂದು ಸ್ವೀಕರಿಸಬೇಕು. ಗೀತೆಯಲ್ಲಿ ಯಾವುದೇ ಕಾರ್ಯವನ್ನು ಆರಂಭಿಸಲು ಸೂಕ್ತ ಸಮಯಕ್ಕಾಗಿ ಕಾಯಬೇಡಿ. ಯಾವಾಗ ನೀವು ಕಾರ್ಯವನ್ನು ಅದೇ ನಿಮಗೆ ಸೂಕ್ತ ಸಮಯ. ನಿನ್ನೆ ಮತ್ತು ನಾಳೆಯ ಚಿಂತೆಯಲ್ಲಿ ಮುಳುಗದೆ ವರ್ತಮಾನದ ಪ್ರತಿಯೊಂದು ಕ್ಷಣವನ್ನು ಸಂತೋಷದಿಂದ ಅನುಭವಿಸಬೇಕು. ನಮ್ಮ ದೃಷ್ಟಿಕೋನವು ಉತ್ತಮವಾದಾಗ ಇಡೀ ಜಗತ್ತು ನಮಗಾಗಿ ಕಾಣುತ್ತದೆ. ಕೋಪವು ಮನುಷ್ಯನ ವಿನಾಶಕ್ಕೆ ಮೂಲ ಕಾರಣ. ಕೋಪದಿಂದ ಭ್ರಮೆ ಹುಟ್ಟು ಮತ್ತು ಬುದ್ಧಿಯು ವಿಚಲಿತಗೊಳ್ಳುತ್ತದೆ. ಆದ್ದರಿಂದ ಮನಸ್ಸನ್ನು ಶಾಂತವಾಗಿರಿಸಿಕೊಂಡು ಕ್ರೋಧದ ಮೇಲೆ ಸಾಧಿಸಬೇಕು. ಕರ್ಮ ಮಾಡುವುದಷ್ಟೇ ಮನುಷ್ಯನ ಅಧೀನದಲ್ಲಿದೆ. ಫಲದ ಬಗ್ಗೆ ಚಿಂತಿಸುವುದು ವ್ಯರ್ಥ. ನಿಷ್ಕಪಟ ಮನಸ್ಸಿನಿಂದ ಕರ್ಮವನ್ನೇ ಧರ್ಮವೆಂದು ತಿಳಿದು ಕಾರ್ಯ ಮಾಡಿದರೆ ಫಲವು ತಾನಾಗಿಯೇ ನಮ್ಮನ್ನು ಅರಸಿ. ಫಲದ ಚಿಂತೆ ಮಾಡುವವನು ಸುಖ ದುಃಖಗಳ ಜಾಲದಲ್ಲಿ ಸಿಲುಕುತ್ತಾನೆ. ದೇಹ ನಶ್ವರ, ಆದರೆ ಆತ್ಮವು ಅವಿನಾಶಿಯಾಗಿದೆ. ಆತ್ಮವನ್ನು ಯಾವುದೇ ಶಸ್ತ್ರದಿಂದ ನಾಶ ಮಾಡಲು ಸಾಧ್ಯವಿಲ್ಲ. ಅರಿತವನು ಯಾರ ಮರಣಕ್ಕೂ ಶೋಕ ಪಡುವುದಿಲ್ಲ. ನಾವು ಮಾಡುವ ಕಾರ್ಯವು ಪಾಪ ಪುಣ್ಯವೇ ಎಂಬುದನ್ನು ನಿರ್ಧರಿಸುವುದು ಆ ಕಾರ್ಯದ ಹಿಂದಿರುವ ನಮ್ಮ ಭಾವನೆ ಅಥವಾ ಉದ್ದೇಶ. ಅಹಂಕಾರವನ್ನು ತ್ಯಜಿಸಿ ಸಮಸ್ತ ಜಗತ್ತಿನ ಸೃಷ್ಟಿಕರ್ತ ಪರಮಾತ್ಮನಿಗೆ ಶರಣಾಗುವುದರಿಂದಲೇ ನಿಜವಾದ ಶಾಂತಿ ಮತ್ತು ನೆಮ್ಮದಿಯನ್ನು ಪಡೆಯಬಹುದು. ನಾವು ಇಂದು ಮಾತನಾಡಲಿರುವ ಕೇವಲ ಒಂದು ಗ್ರಂಥವಲ್ಲ, ಅದು ಮನುಷ್ಯನ ಅಸ್ತಿತ್ವದ ಮೂಲವನ್ನು ಅರಿತುಕೊಳ್ಳಲು ಮಾರ್ಗದರ್ಶನ ನೀಡುವ ಜ್ಞಾನದ ಮಹಾಸಾಗರ. ಹೌದು, ನಾವು ಮಾತನಾಡುತ್ತಿರುವುದು ಭಾರತೀಯ ಧಾರ್ಮಿಕ ಗ್ರಂಥಗಳ ರಾಜನೆಂದೇ ಖ್ಯಾತಿ ಪಡೆದಿರುವ ಶ್ರೀಮದ್ ಭಗವದ್ ಕುರಿತು. ಮಹಾಭಾರತದ ಪವಿತ್ರ ಯುದ್ಧದ ಭೂಮಿಯಲ್ಲಿ ಭಗವಾನ್ ಶ್ರೀಕೃಷ್ಣ ಮತ್ತು ಅರ್ಜುನ ನಡೆದ ಮಹತ್ವಪೂರ್ಣ ಸಂವಾದವೇ ಈ ಭಗವದ್ಗೀತೆ. ಮಾನವ ಜೀವನದ ಧರ್ಮ, ಕರ್ಮ, ದಂತಹ ವಿಚಾರಗಳನ್ನು ಅತ್ಯಂತ ಸರಳವಾಗಿ ಮತ್ತು ಸ್ಪಷ್ಟವಾಗಿ ಇಲ್ಲಿ ಪ್ರಸ್ತುತಪಡಿಸಲಾಗಿದೆ. ಇಂದಿಗೂ ಕೂಡ ಗಳು ನಮ್ಮ ಜೀವನದಲ್ಲಿ ಸರಿಯಾದ ದಾರಿಯನ್ನು ತೋರಿಸುವ ಮಾರ್ಗದರ್ಶಕ ಬೆಳಕಾಗಿವೆ. ಗ್ರಂಥವು ಒಟ್ಟು 700 ಶ್ಲೋಕಗಳು ಮತ್ತು 18 ಅಧ್ಯಾಯಗಳನ್ನು ಹೊಂದಿದೆ. ಕುರುಕ್ಷೇತ್ರದ ರಣದಲ್ಲಿ ಅರ್ಜುನನು ತನ್ನ ಸೋದರ ಸಂಬಂಧಿಗಳು ಮತ್ತು ಗುರುಗಳನ್ನು ಎದುರಿಗೆ ಕಂಡಾಗ ಕರ್ತವ್ಯಭ್ರಷ್ಟನಾಗಿ ನಿಂತಿದ್ದನು. ಅಂತಹ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ನೀಡಿದ ಉಪದೇಶಗಳೇ ಈ ಶ್ರೀಮದ್ ಭಗವದ್ಗೀತೆ. ಇದು ಜೀವನದ ಪ್ರತಿಯೊಂದು ಪ್ರಶ್ನೆಗೂ ತನ್ನಲ್ಲಿ ಅಡಗಿಸಿಕೊಂಡಿದೆ. ಯಾರು ಈ ಗೀತೆಯ ಸಾರವನ್ನು ಕೇಳುತ್ತಾರೋ ಅವರು ಕಂಡುಬರುವ ದುಃಖಗಳು, ಆಸೆಗಳು, ಅಸೂಯೆ, ಕೋಪ, ಲೋಭ, ಮೋಹ ಮತ್ತು ಲಾಲಸೆಯಂತಹ ಎಲ್ಲ ಬಂಧನಗಳಿಂದಲೂ ಮುಕ್ತರಾಗುತ್ತಾರೆ. ಗೀತೆಯ ಉದ್ದೇಶವನ್ನು ಅರಿತುಕೊಂಡರೆ ಮನುಷ್ಯನ ಜೀವನವು ಬಹಳ ಸರಳವಾಗುತ್ತದೆ. ಈ ಅಮೂಲ್ಯವಾದ ಜ್ಞಾನವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಲು ತಾವು ದಯವಿಟ್ಟು ನಮ್ಮವರೆಗೂ ಇರಬೇಕು. ಅಪೂರ್ಣ ಜ್ಞಾನವು ಜ್ಞಾನವಿಲ್ಲದಿರುವುದಕ್ಕಿಂತಲೂ ಹೆಚ್ಚು ಮತ್ತು ಪರಮಾತ್ಮನು ಗೀತೆಯಲ್ಲಿ ಹೇಳಿದಂತೆ ನಾವು ಯಾರಿಗೂ ಬಲವಂತದಿಂದ ಈ ರಹಸ್ಯ ಜ್ಞಾನವನ್ನು ನೀಡಬಾರದು. ಆದ್ದರಿಂದ ತಾಳ್ಮೆಯಿಂದ ಕುಳಿತುಕೊಂಡು ಈ ಆಧ್ಯಾತ್ಮಿಕ ಸತ್ಯಗಳ ಸಾರವನ್ನು ಅರ್ಥ ಮಾಡಿಕೊಳ್ಳಲು ಮೀಸಲಿಡಿ. ಈ ವಿಡಿಯೋ ಖಂಡಿತವಾಗಿಯೂ ತಮ್ಮ ಹೃದಯವನ್ನು ತಟ್ಟುತ್ತದೆ ಮತ್ತು ಜೀವನವನ್ನು ಪರಿಪೂರ್ಣತೆಯೆಡೆಗೆ ಕೊಂಡೊಯ್ಯುತ್ತದೆ. ಸಮಯ 3. ಗೀತಾ ಸಾರ ಮತ್ತು ಗುರುಗಳು. ಭಾಗ 1. ಕಾಲದ ಅನಿಶ್ಚಿತತೆ ಮತ್ತು ಬದಲಾವಣೆ. ಶ್ರೀ ಗೀತೆಯಲ್ಲಿ ಸ್ಪಷ್ಟವಾಗಿ ಹೇಳುವಂತೆ ಈ ಜಗತ್ತಿನಲ್ಲಿ ಎಲ್ಲವೂ ಬದಲಾಗುತ್ತಲೇ ಇರುತ್ತದೆ. ಕಾಲಚಕ್ರವು ಅಷ್ಟು ಶಕ್ತಿಯುತವಾಗಿದೆ ಎಂದರೆ ಅದು ರಾಜನನ್ನು ರಂಕನನ್ನಾಗಿ ಮತ್ತು ರಂಕನನ್ನು ರಾಜನನ್ನಾಗಿ ಮಾಡ. ಈ ಜೀವನದಲ್ಲಿ ಒಂದು ಕ್ಷಣದಲ್ಲಿ ಏನಾಗಬಹುದು ಮತ್ತು ಮುಂದಿನ ಕ್ಷಣದಲ್ಲಿ ಏನಾಗಬಹುದು ಯಾರಿಂದಲೂ ಊಹಿಸಲು ಸಾಧ್ಯವಿಲ್ಲ. ಈ ಜೀವನದಲ್ಲಿ ಯಾವುದೇ ವಸ್ತುವಾಗಲಿ ಸನ್ನಿವೇಶವಾಗತವಲ್ಲ. ಯಾವುದೇ ವಿಷಯವು ಆರಂಭವಾದ ನಂತರ ಅದಕ್ಕೆ ಒಂದು ಅಂತ್ಯವಿದ್ದೇ ಇದೆ ಮತ್ತು ಆ ಅಂತ್ಯದ ನಂತರ ಹೊಸ ವಿಷಯವು ಪ್ರಾರಂಭಗೊಳ್ಳುತ್ತದೆ. ಜೀವನದಲ್ಲಿ ದುಃಖಗಳು ಬಂದಾಗ ಸ್ವಲ್ಪ ಸಮಯದ ನಂತರ ಸೋವೆ. ಲಾಭವಾದರೆ ನಷ್ಟವೂ ಆಗುತ್ತದೆ, ಜಯವಾದರೆ ಪರಾಜಯವೂ, ಗೌರವ ಸಿಕ್ಕಿದರೆ ಅಪಮಾನವೂ ಎದುರಾಗುತ್ತದೆ. ಆದ್ದರಿಂದ ಮನುಷ್ಯನು ದುಃಖವನ್ನು ಕೂಡ ತಾಯಿಸಿ ಅದನ್ನು ಸ್ವೀಕರಿಸಬೇಕು. ಸಮಾನವಾದ ಭಾವದಲ್ಲಿ ಇರಬೇಕು, ಏಕೆಂದರೆ ಒಳ್ಳೆಯ ಅಥವಾ ಕೆಟ್ಟ ಸಮಯವಾಗಲಿ ಅದು ನಿರಂತರವಾಗಿ ಇರುವುದಿಲ್ಲ, ಅವು ಬದಲಾಗುತ್ತವೆ. ಸುಖದ ನಂತರ ದುಃಖ ಮತ್ತು ದುಃಖದ ನಂತರ ಸುಖ ಬರುವುದು ಸ್ವಾಭಾವಿಕ. ಈ ಬದಲಾವಣೆಯ ಮೇಲೆ ನಮ್ಮ ಹತೋಟಿ ಇಲ್ಲ. ಈ ಅಸ್ಥಿರತೆಯನ್ನು ಅರಿತುಕೊಂಡಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ದುಃಖ ಬಂದಾಗ ಒಳಗಾಗಬಾರದು ಮತ್ತು ಸುಖ ಬಂದಾಗ ಮಿತಿಮೀರಿ ಸಂತೋಷ ಪಡಬಾರದು. ಈ ಸಮಗೊಂಡರೆ ಅನಗತ್ಯ ದುಃಖಗಳು ಸೃಷ್ಟಿಯಾಗುತ್ತವೆ. ಭಾಗ 2. ಕರ್ಮ, ಸಮಯ ಮತ್ತು ವರ್ತಮಾನದ ಮಹತ್ವ. ಯಾವುದೇ ಒಂದು ಕಾರ್ಯವನ್ನು ಆರಂಭಿಸಲು ಕಾಯಬೇಡಿ ಎಂದು ಶ್ರೀಕೃಷ್ಣನು ಅರ್ಜುನನಿಗೆ ಉಪದೇಶ ನೀಡುತ್ತಾನೆ. ಮನುಷ್ಯನು ಯಾವ ಕೆಲಸವನ್ನು ಪ್ರಾರಂಭಿಸುತ್ತಾನೆಯೋ ಅದೇ ಅವನಿಗೆ ಸರಿಯಾದ ಸಮಯ. ಸರಿಯಾದ ಸಮಯದಲ್ಲಿರುವ ವ್ಯಕ್ತಿಯ ಪಾಲಿಗೆ ಸರಿಯಾದ ಸಮಯ ಎಂದಿಗೂ ಬರುವುದಿಲ್ಲ. ಅಂತಹವರು ಎಂದಿಗೂ ಪ್ರಾರಂಭಿಸಲು ಸಾಧ್ಯವಾಗದೆ ಜೀವನದುದ್ದಕ್ಕೂ ನಿರೀಕ್ಷೆಯಲ್ಲಿಯೇ ಉಳಿದು ಯಶಸ್ಸನ್ನು ಪಡೆಯುವುದು.
ಆದ್ದರಿಂದ ನಾವು ಸರಿಯಾದ ಸಮಯಕ್ಕಾಗಿ ಕಾಯುವ ಬದಲು ಈಗಲೇ, ಈ ಕ್ಷಣದಿಂದಲೇ ಆರಂಭಿಸಬೇಕು. ಕಳೆದುಹೋದ ನಿನ್ನೆಯ ಬಗ್ಗೆ ಮತ್ತು ಬರಲಿರುವ ನಾಳೆಯ ಬಗ್ಗೆ ಚಿಂತಿಸುವುದು ವ್ಯರ್ಥ. ಏಕೆಂದರೆ ಕಳೆದುಹೋದ ಘಟನೆಗಳನ್ನು ನಾವು ಬದಲಾಯಿಸಲು ಸಾಧ್ಯವಿಲ್ಲ ಮತ್ತು ಬರಲಿರುವ ನಾಳೆಯನ್ನು ನೋಡಲು ಸಾಧ್ಯವಿಲ್ಲ. ಮನುಷ್ಯನು ವರ್ತಮಾನದ ಕ್ಷಣವನ್ನು ಅನುಭವಿಸಬೇಕು. ಹಿಂದಿನ ಘಟನೆಗಳ ಬಗ್ಗೆ ಯೋಚಿಸಿ ಮತ್ತು ಭವಿಷ್ಯದ ಬಗ್ಗೆ. ಮನುಷ್ಯನು ವರ್ತಮಾನದ ಎಲ್ಲಾ ಸುಂದರ ಕ್ಷಣಗಳನ್ನು ವ್ಯರ್ಥವಾಗಿ ಕಳೆದುಕೊಳ್ಳುತ್ತಾನೆ. ಅದು ಆಗಿ ಹೋಗಿದೆ ಮತ್ತು ಏನಾಗಲಿದೆಯೋ ಅದನ್ನು ತಡೆಯಲು ಸಾಧ್ಯವಿಲ್ಲ. ಈ ಸತ್ಯವನ್ನು ಸ್ವೀಕರಿಸಿ ವರ್ತಮಾನದ ಪ್ರತಿಯೊಂದು ಕ್ಷಣದ ಆನಂದವನ್ನು ನಾವು. ಈ ಜಗತ್ತಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಜಗತ್ತನ್ನು ತಮ್ಮದೇ ಆದ ದೃಷ್ಟಿ ತಾರೆ. ಯಾರ ದೃಷ್ಟಿಕೋನ ಹೇಗಿರುತ್ತದೆಯೋ ಜಗತ್ತು ಅವರಿಗೆ ಹಾಗೆ. ಆದ್ದರಿಂದ ನಾವು ಜಗತ್ತನ್ನು ಬದಲಾಯಿಸುವ ಮೊದಲು ನಮ್ಮ ಸ್ವಂತ ದೃಷ್ಟಿಕೋನವನ್ನು ಬದಲಾಯಿಸಿಕೊಳ್ಳುವುದು ಅತ್ಯಂತ ಅವಶ್ಯಕ. ನಮ್ಮ ದೃಷ್ಟಿಕೋನವು ಸಕಾರಾತ್ಮಕವಾದ ಜಗತ್ತು ಬಹಳ ಸುಲಭ ಮತ್ತು ಸರಳ ಎನಿಸುತ್ತದೆ. ದೃಷ್ಟಿಕೋನವು ನಮ್ಮ ವ್ಯಕ್ತಿತ್ವದ ಮುಖ್ಯವಾದ ಭಾಗವಾಗಿದೆ. ಇದು ನಮ್ಮ ಜೀವನ ಪಯಣದ ದಿಕ್ಕನ್ನು ನಿರ್ಧರಿಸುತ್ತದೆ. ದೃಷ್ಟಿಕೋನವು ಸಕಾರಾತ್ಮಕ ಅಥವಾ ನಕಾರಾತ್ಮಕ ಎರಡೂ ಆಗಿರಬಹುದು. ಸಕಾರಾತ್ಮಕ ದೃಷ್ಟಿಕೋನವು ವ್ಯಕ್ತಿಗೆ ಕೇವಲ ನಿರಾಶೆ ಮತ್ತು ದುಃಖವನ್ನು ತಂದರೆ, ದೃಷ್ಟಿಯು ಜೀವನವನ್ನು ಸುಲಭ ಮತ್ತು ಸಹಜವಾಗಿಸುತ್ತದೆ. ಭಾಗ 3: ಕ್ರೋಧ. ಕೋಪವು ಮನುಷ್ಯನ ವಿನಾಶಕ್ಕೆ ಮೂಲ ಕಾರಣವಾಗುತ್ತದೆ. ಕೋಪದಿಂದ ಭ್ರಮೆ, ಗೊಂದಲ ಉಂಟಾಗುತ್ತದೆ ಮತ್ತು ಆ ಭ್ರಮೆಯಿಂದ ಬುದ್ಧಿಯು ವಿಚಲಿತವಾಗುತ್ತದೆ. ಕ್ರೋಧ ಬರದಾಗ ಮನುಷ್ಯನಿಗೆ ಸರಿಯಾದ ಅರಿವು ಇರುವುದಿಲ್ಲ. ಕೋಪದಲ್ಲಿ ಮನುಷ್ಯನು ತನ್ನವರ ವಿರುದ್ಧವೂ ಕೆಟ್ಟ ಶಬ್ದಗಳನ್ನು. ಆ ಕೆಟ್ಟ ಶಬ್ದಗಳು ವ್ಯಕ್ತಿಯ ಹೃದಯಕ್ಕೆ ಅಳಿಸಲಾಗದ ನೋವನ್ನು ಉಂಟುಮಾಡುತ್ತವೆ. ಕೋಪದಲ್ಲಿದ್ದಾಗ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ ಮತ್ತು ಕೋಪದಲ್ಲಿ ತೆಗೆದುಕೊಂಡ ಯಾವಾಗಲೂ ದುಃಖಕರವಾಗಿಯೇ ಕೊನೆಗೊಳ್ಳುತ್ತವೆ. ಕೋಪದಲ್ಲಿ ವ್ಯಕ್ತಿಯ ಕಣ್ಣುಗಳು ಮತ್ತು ಬಾಯಿ ತೆರೆಯುತ್ತದೆ. ಯಾವುದು ಸರಿ, ಯಾವುದು ತಪ್ಪು ಎಂಬ ವಿವೇಕ. ಕ್ರೋಧವು ಮನುಷ್ಯನನ್ನು ತಪ್ಪು ಮಾರ್ಗದತ್ತ ಕೊಂಡೊಯ್ಯುತ್ತದೆ. ಆದ್ದರಿಂದ ಕೋಪದ ಮೇಲೆ ನಿಯಂತ್ರಣ ಸಾಧಿಸಿ ತನ್ನ ಮನಸ್ಸನ್ನು ಶಾಂತವಾಗಿ ಕೊಳ್ಳಬೇಕು. ಭ್ರಮೆಯಿಂದ ಬುದ್ಧಿಯ ನಾಶ ಮತ್ತು ಬುದ್ಧಿಯ ನಾಶದಿಂದ ಮನುಷ್ಯನ ಪತನ ಉಂಟಾಗುತ್ತದೆ. ಅತಿ ಆಸೆ ಮತ್ತು ದುರಾಸೆ ಇರುವವರ ಪಾಲಿಗೆ ನರಕದ ದ್ವಾರಗಳು ಸದಾ ಎಂದು ಶ್ರೀಕೃಷ್ಣ ಹೇಳುತ್ತಾರೆ. ಹೀಗೆ ಕೋಪವು ವ್ಯಕ್ತಿಯ ನಾಶಕ್ಕೆ ಕಾರಣವಾಗುತ್ತದೆ. ನಾವು ಯಾವ ಸಮಯದಲ್ಲಿ ಕೋಪವನ್ನು ಹೊರಹಾಕಿ ಇನ್ನೊಬ್ಬರಿಗೆ ನೋವು ಕೊಡುತ್ತೇವೆ, ಆ ಸಮಯದಲ್ಲಿ ನಾವು ನಮ್ಮ ಗೌರವವನ್ನು ಕಳೆದುಕೊಳ್ಳುತ್ತೇವೆ. ಒಂದು ಕಥೆ ಈ ಸತ್ಯವನ್ನು ಅರಿತುಕೊಳ್ಳಬಹುದು. ಒಬ್ಬ ತಂದೆ ತನ್ನ ಮಗನಿಗೆ ಪದೇ ಪದೇ ಬರುವ ಕೋಪದಿಂದ ವಿಚಲಿತನಾಗಿದ್ದ. ಮಗನು ಇತರ ವಿಷಯಗಳಲ್ಲಿ ಬಹಳ ಒಳ್ಳೆಯವನಾಗಿದ್ದರೂ ಕೋಪ ಯಾರನ್ನೂ ಲೆಕ್ಕಿಸುತ್ತಿರಲಿಲ್ಲ. ತಂದೆಯು ಮಗನಿಗೆ ಒಂದು ಡಬ್ಬದಲ್ಲಿ ಉಗುರುಗಳನ್ನು ಕೊಟ್ಟು, ಕೋಪ ಬರುತ್ತದೆಯೋ ಆವಾಗ ಒಂದು ಉಗುರನ್ನು ಗೋಡೆಗೆ ಹೊಡೆದು ಹಾಕುವಂತೆ ಹೇಳಿದರು. ಮೊದಲ ದಿನ ಮಗನು 20ಕ್ಕೂ ಹೆಚ್ಚು ಉಗುರು ಗೋಡೆಗೆ ಹೊಡೆದನು. ನಂತರದ ದಿನಗಳಲ್ಲಿ ಅವನು ಕೋಪವನ್ನು ನಿಯಂತ್ರಿಸಲು ಕಲಿಯುತ್ತಾ ಹೋದ. ಉಗುರುಗಳನ್ನು ಹೊಡೆಯುವ ಸಂಖ್ಯೆ ಕಡಿಮೆಯಾಯಿತು. ಒಂದು ದಿನ ಅವನು ಒಂದು ಉಗುರನ್ನು ಹೊಡೆಯಲಿಲ್ಲ.
ಇನ್ನು ಮುಂದೆ ನಿನಗೆ ಕೋಪ ಬಂದಾಗ ಅದನ್ನು ನಿಯಂತ್ರಿಸಿದರೆ ಗೋಡೆಯಿಂದ ಒಂದು ಹೇಳಿದರು. ಹೀಗೆ ಒಂದು ದಿನ ಗೋಡೆಯಲ್ಲಿನ ಎಲ್ಲ ಉಗುರುಗಳು ಮಾಯವಾದ. ಆಗ ತಂದೆಯು ಗೋಡೆಯ ಬಳಿ ಬಂದು ಮಗನಿಗೆ ಆ ಉಗುರುಗಳ ರಂಧ್ರಗಳನ್ನು ತೋರಿಸಿ, ನೀನು ಯಾರನ್ನಾದರೂ ಕೆಟ್ಟ ಮಾತಿನಲ್ಲಿ ನಿಂದಿಸಿದ ನಂತರ 1000 ಬಾರಿ ಕ್ಷಮೆ ಕೇಳಿದರೂ ಕೂಡ ಗೋಡೆಯಲ್ಲಿ ಈ ರಂಧ್ರಗಳು ಉಳಿದಿರುವಂತೆ ಆ ಮಾತುಗಳಿಂದ ಉಂಟಾದ ನೋವು ಅವರ ಹಾಗೆಯೇ ಉಳಿದು ಬಿಡುತ್ತದೆ. ಕೆಟ್ಟ ಶಬ್ದಗಳನ್ನು ಹಿಂತಿರುಗಿಸಲು ಸಾಧ್ಯವಿಲ್ಲ. ನಾವು ಆತುರದ ಕ್ಷಣಗಳಲ್ಲಿ ಯಾರ ಬಗ್ಗೆಯೂ ಕೆಟ್ಟ ಶಬ್ದಗಳನ್ನು ಅಥವಾ ಅಹಿತಕರ ಆಡಬಾರದು, ಏಕೆಂದರೆ ಈ ನೋವು 1000 ಕ್ಷಮೆಗಳಿಂದಲೂ ಮಾಯವಾಗುವುದಿಲ್ಲ. ಭಾಗ ಕರ್ಮ ಮತ್ತು ಜ್ಞಾನದ ಏಕತೆ. ಕರ್ಮವನ್ನು ಮಾಡಿ, ಆದರೆ ಫಲದ ಬಯಕೆಯನ್ನು ಕೊಳ್ಳಬೇಡಿ. ಏಕೆಂದರೆ ಕರ್ಮವನ್ನು ಮಾಡುವುದು ಮನುಷ್ಯನ ಅಧೀನದಲ್ಲಿದೆ, ಅದನ್ನು ಪಡೆಯುವುದು ಅವನ ಅಧೀನದಲ್ಲಿಲ್ಲ. ಮನುಷ್ಯನು ಪ್ರಾಮಾಣಿಕ ಮನಸ್ಸಿನಿಂದ ಧರ್ಮವೆಂದು ತಿಳಿದು ಕೆಲಸ ಮಾಡಿದರೆ ಒಂದಲ್ಲ ಒಂದು ದಿನ ಖಂಡಿತವಾಗಿಯೂ ಕರ್ಮವನ್ನು ಪಡೆಯುತ್ತಾನೆ. ಯಾವ ಮನುಷ್ಯನು ಫಲದ ಬಯಕೆಯನ್ನು ಇಟ್ಟುಕೊಂಡು ಕರ್ಮ ಮಾಡುತ್ತಾನೆಯೋ ಅವನು ಸುಖ ಮತ್ತು ಜಾಲದಲ್ಲಿ ಸಿಲುಕುತ್ತಾನೆ. ಏಕೆಂದರೆ ಕರ್ಮದಿಂದ ಫಲ ಸಿಗದೇ ಇದ್ದಾಗ ದುಃಖವು ಅವನನ್ನು ಸುತ್ತುವರಿಯುತ್ತದೆ. ಫಲದ ಬಗ್ಗೆ ಚಿಂತಿಸುವುದರಿಂದ ಮನುಷ್ಯನು ತನ್ನ ಕರ್ಮವನ್ನು ಸರಿಯಾಗಿ ಮಾಡಲು ಸಾಧ್ಯವಾಗುವುದಿಲ್ಲ. ಆದರೆ ಚಿಂತೆಯಿಲ್ಲದೆ ಯಾರು ಕರ್ಮ ಮಾಡುತ್ತಾನೆಯೋ ಅವನಿಗೆ ಖಂಡಿತವಾಗಿಯೂ ಫಲ ಸಿಗುತ್ತದೆ ಮತ್ತು ಅದೇ ಜ್ಞಾನಿ ಎನಿಸಿಕೊಳ್ಳುತ್ತಾನೆ. ನಮ್ಮ ಸಫಲತೆ ಮತ್ತು ವೈಫಲ್ಯಗಳು ನಾವು ನಮ್ಮ ಮೇಲೆ ಎಷ್ಟು ವಿಶ್ವಾಸವಿಡುತ್ತೇವೆ ಎಂಬುದರ ಮೇಲೆ ಅವಲಂಬಿತವಾಗಿವೆ. ಮನುಷ್ಯನು ಇಚ್ಛಿಸಿದಂತೆ ಏನನ್ನಾದರೂ ಆಗಲು ಅವನು ಸಂಪೂರ್ಣ ವಿಶ್ವಾಸದೊಂದಿಗೆ ತನ್ನ ಗುರಿಯತ್ತ ನಿರಂತರವಾಗಿ ನಡೆಯುತ್ತಾ ಹೋದರೆ, ಸಕಾರಾತ್ಮಕ ಆಲೋಚನೆಗಳು ಯಶಸ್ಸಿಗೆ ಕಾರಣವಾದರೆ ನಕಾರಾತ್ಮಕ ಆಲೋಚನೆಗಳು ವೈಫಲ್ಯದ ಮಾರ್ಗತ್ತವೆ. ನಾವು ಹೇಗೆ ಯೋಚಿಸುತ್ತೇವೆಯೋ ಹಾಗೆಯೇ ಆಗುತ್ತಾ ಹೋಗುತ್ತೇವೆ. ಮನುಷ್ಯನು ಮಾತ್ರ ಕರ್ಮ ಮಾಡುವ ಪ್ರಾಣಿ. ಆದ್ದರಿಂದ ಕರ್ಮ ಮಾಡುವುದು ಪ್ರತಿಯೊಬ್ಬ ವ್ಯಕ್ತಿಯ ಧರ್ಮ. ಕೆಲಸ ಮಾಡುತ್ತಾ ಇರುವುದು ಸುಮ್ಮನೆ ಕುಳಿತ ಯಾವಾಗಲೂ ಉತ್ತಮ. ಕರ್ಮ ಮತ್ತು ಜ್ಞಾನವನ್ನು ಬೇರೆ ಬೇರೆ ಎಂದು ತಿಳಿದವರು ಜ್ಞಾನಿಗಳಿಗೆ ಕರ್ಮ ಮತ್ತು ಜ್ಞಾನ ಎರಡೂ ಒಂದೇ. ಏಕೆಂದರೆ ಜ್ಞಾನಕ್ಕೆ ಯಾವುದೇ ಅರ್ಥವಿಲ್ಲ. ಜ್ಞಾನವನ್ನು ಕೇವಲ ಓದುವುದರಿಂದ ಪಡೆಯಲು ಅದಕ್ಕಾಗಿ ಅನುಭವಿಸಬೇಕು ಮತ್ತು ಅನುಭವ ಪಡೆಯಲು ಕರ್ಮ ಮಾಡುವುದು ಅತ್ಯಗತ್ಯ. ಈ ರೀತಿಯಾಗಿ ಕರ್ಮ ಮಾಡುವುದರಿಂದ ಜ್ಞಾನದ ಅನುಭವವಾಗುತ್ತದೆ. ವನ್ನು ಪಾಲಿಸುವುದೇ ಈ ಜಗತ್ತಿನಲ್ಲಿ ಅತ್ಯುನ್ನತ ಧರ್ಮ. ಯಾರು ತಮ್ಮ ಕರ್ತವ್ಯ ಸರಿಯಾಗಿ ಪಾಲಿಸುತ್ತಾರೋ ಅವರಿಗೆ ಸುಖ ಮತ್ತು ಮನಸ್ಸಿನ ಶಾಂತಿಯ ಅನುಭವವಾಗ. ನಮ್ಮ ಕರ್ಮವು ಎಷ್ಟು ಕಷ್ಟಕರವಾಗಿದ್ದರೂ ಅದನ್ನು ಕರ್ತವ್ಯವೆಂದು ತಿಳಿದು ಒಬ್ಬರ ನಕಲು ಮಾಡುವುದಕ್ಕಿಂತ ಶ್ರೇಷ್ಠವಾದುದು. ಕರ್ತವ್ಯವು ಮನುಷ್ಯನನ್ನು ಉತ್ತಮ. ಯಾವುದೇ ಕರ್ಮದಲ್ಲಿ ದೋಷವಿದ್ದರೂ ಆ ದೋಷಕ್ಕೆ ಹೆದರಿ ನಮ್ಮ ಕರ್ತವ್ಯ ಆಗಬಾರದು. ಏಕೆಂದರೆ ಅಗ್ನಿಯ ಜೊತೆ ಹೊಗೆ ಇರುವಂತೆ ಪ್ರತಿಯೊಂದು ಸಣ್ಣ ದೋಷಗಳಿರಬಹುದು. ಭಾಗ 5: ಮನಸ್ಸಿನ ನಿಯಂತ್ರಣ, ಜ್ಞಾನ. ಮನಸ್ಸು, ಇದರ ಬಗ್ಗೆ ನಾವು ಕೇಳುತ್ತೇವೆ, ಆದರೆ ಅದನ್ನು ಸಾಧ್ಯವಿಲ್ಲ. ಮನಸ್ಸು ನಮ್ಮ ಶರೀರದ ಒಂದು ಶಕ್ತಿಶಾಲಿ ಅದೃಶ್ಯ ಭಾಗವಾಗಿದೆ. ಮನಸ್ಸೇ ಮನುಷ್ಯನಲ್ಲಿ ವಿವಿಧ ಭಾವನೆಗಳನ್ನು ಹುಟ್ಟುಹಾಕುತ್ತದೆ ಮತ್ತು ಮನುಷ್ಯನು ಪ್ರಕಾರವೇ ವರ್ತಿಸುತ್ತಾನೆ. ಮನಸ್ಸು ಮನುಷ್ಯನನ್ನು ತನ್ನ ಬಲೆಯಲ್ಲಿ ಎಷ್ಟು ಎಂದರೆ ಎಷ್ಟೇ ಪ್ರಯತ್ನ ಮಾಡಿದರೂ ಅದನ್ನು ನಿಯಂತ್ರಿಸಲು ಸಾಧ್ಯವಾಗುವುದಿಲ್ಲ. ಮನಸ್ಸು ತುಂಬಾ ಇದ್ದು ಮನುಷ್ಯನನ್ನು ತನ್ನ ಅಧೀನದಲ್ಲಿ ಇಟ್ಟುಕೊಳ್ಳುತ್ತದೆ. ನಮ್ಮ ಮನಸ್ಸು ನಮ್ಮನ್ನು ನಿರ್ವಹಿಸುತ್ತಲೇ ಇರುತ್ತದೆ. ಅಹಂಕಾರದ ಮದಿರೆಯನ್ನು ಕುಡಿಸಿ ಮನುಷ್ಯನನ್ನು ಮದಹೋಷಗೊಳಿಸುವ ಮನಸ್ಸಿಗೆ ಇದೆ. ಜೀವನದ ಅಂತ್ಯದವರೆಗೂ ಮನಸ್ಸು ಮನುಷ್ಯನನ್ನು ತನ್ನ ಜಾಲಲ್ಲೂ ಬಿಡುವುದಿಲ್ಲ. ಇದರಿಂದಾಗಿ ಮನುಷ್ಯನು ಯಾವಾಗಲೂ ಮೋಹ ಮತ್ತು ಮಾಯೆಯಲ್ಲಿ ಇರುತ್ತಾನೆ. ಪ್ರತಿಯೊಬ್ಬ ಮನುಷ್ಯನ ಆತ್ಮದೊಳಗೆ ಪರಮಾತ್ಮನ ಬೆಳಕು ಇದೆ. ಪರ ಸಾಕ್ಷಾತ್ಕಾರವನ್ನು ಪಡೆಯಲು ಮನುಷ್ಯನು ತನ್ನ ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸಬೇಕು. ಮನುಷ್ಯನು ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸುವಲ್ಲಿ ಯಶಸ್ವಿಯಾದರೆ ಅವನು ಜೀವನ ಮತ್ತು ಮಾಯೆಯಿಂದ ಬಹಳ ಸುಲಭವಾಗಿ ದೂರವಿರಬಹುದು. ಯಾರು ಮನಸ್ಸನ್ನು ನಿಯಂತ್ರಿಸುವುದಿಲ್ಲವೋ ಅದು ಶತ್ರುವಿನಂತೆ ಕೆಲಸ ಮಾಡುತ್ತದೆ ಮತ್ತು ಯಾರು ಮನಸ್ಸನ್ನು ಗೆಲ್ಲುತ್ತಾರೋ ಅವರ ಅತ್ಯುತ್ತಮ ಮಿತ್ರನಾಗಿರುತ್ತದೆ. ಮನಸ್ಸು ಚಂಚಲವಾದುದು, ಅದು ಇಲ್ಲಿ ಅಲ್ಲಿ ಓಡುತ್ತಾ ಇದೆ ಮತ್ತು ಯಾವುದೇ ಕೆಲಸದ ಏಕಾಗ್ರತೆಗೆ ಶತ್ರುವಾಗಿದೆ. ಆದರೆ ಅದು ವ್ಯಕ್ತಿಯ ವಶದಲ್ಲಿದ್ದರೆ ಅದಕ್ಕಿಂತ ಉತ್ತಮ ಮಿತ್ರ ಇನ್ನೊಬ್ಬರಿಲ್ಲ. ಮನಸ್ಸನ್ನು ಏಕಾಗ್ರಗೊಳಿಸುವುದು ಅವಶ್ಯಕ. ಸ್ವಲ್ಪ ಪ್ರಯತ್ನ ಮತ್ತು ಅಭ್ಯಾಸದಿಂದ ಇದನ್ನು ಸಾಧಿಸಬಹುದು. ಮನಸ್ಸು ಅಶಾಂತವಾಗಿದ್ದರೆ ಅದನ್ನು ನಿಯಂತ್ರಿಸುವುದು, ಆದರೆ ಅಭ್ಯಾಸದಿಂದ ಅದನ್ನು ವಶಪಡಿಸಿಕೊಳ್ಳಬಹುದು. ಅಶಾಂತ ಪಡಿಸಿಕೊಳ್ಳುತ್ತಾರೋ ಅವರಿಗೆ ಪರಮಾತ್ಮನ ಪ್ರಾಪ್ತಿಯಾಗುತ್ತದೆ. ಭಾಗ 6 ಮತ್ತು ಆತ್ಮದ ಶಾಶ್ವತ ಸತ್ಯ. ಮನುಷ್ಯನ ದೇಹವು ವಿನಾಶಿ, ಅದಕ್ಕೆ ಯಾವುದೇ ಅಸ್ತಿತ್ವವಿಲ್ಲ. ಆದರೆ ಮನುಷ್ಯನ ಆತ್ಮವು ಅವಿನಾಶಿ, ಸಾಯುವುದಿಲ್ಲ, ಅದು ಸದಾ ಅಮರವಾಗಿರುತ್ತದೆ. ಆತ್ಮವನ್ನು ಯಾವುದೇ ಶಾಸ್ತ್ರ ಸಾಧ್ಯವಿಲ್ಲ ಮತ್ತು ಯಾವುದೇ ಅಸ್ತ್ರವು ನಾಶ ಮಾಡಲು ಸಾಧ್ಯವಿಲ್ಲ. ಮನುಷ್ಯ ಮರಣದ ನಂತರ ಪಂಚಭೂತಗಳಲ್ಲಿ ಲೀನವಾಗುತ್ತದೆ: ಅಗ್ನಿ, ಜಲ, ಪೃಥ್ವಿ ಮತ್ತು ಆಕಾಶ. ಆದರೆ ಆತ್ಮವು ಮತ್ತೊಮ್ಮೆ ಹೊಸ ದೇಹ. ಈ ಜೀವನ ಸತ್ಯವನ್ನು ಯಾರು ಅರ್ಥ ಮಾಡಿಕೊಳ್ಳುತ್ತಾರೋ, ಅಂದರೆ ಸಾಯುವುದಿಲ್ಲ ಎಂದು ಯಾರು ತಿಳಿಯುತ್ತಾರೋ ಅಂತಹ ವ್ಯಕ್ತಿಗಳು ಯಾರ ಮರಣಕ್ಕೂ ಶೋಕಪಡುವ, ಏಕೆಂದರೆ ಅವರಿಗೆ ತಿಳಿದಿದೆ, ಕೇವಲ ದೇಹವು ಸತ್ತಿದೆ, ಆತ್ಮವು ದೇಹದ ನಾಶದ ನಂತರ ಆತ್ಮವು ಮತ್ತೆ ಬೇರೆ ದೇಹದ ರೂಪವನ್ನು ತೆಗೆದುಕೊಳ್ಳುತ್ತದೆ. ದೇಹವನ್ನು ಸುಂದರವಾಗಿಸುವ ಬಗ್ಗೆ ಜನರು ಚಿಂತಿಸುತ್ತಿರುತ್ತಾರೆ, ಆದರೆ ಆತ್ಮನ ಸೌಂದರ್ಯವು ದೇಹದ ಸೌಂದರ್ಯಕ್ಕಿಂತ ಹೆಚ್ಚು ಮುಖ್ಯ. ದೇಹವು ನಶ್ವರ, ಅದು ಮಣ್ಣು, ಮಣ್ಣಿನಲ್ಲಿಯೇ ಬೆರೆತು. ಆದರೆ ಆತ್ಮ ಅಮರ. ಆದ್ದರಿಂದ ಆತ್ಮದ ಸೌಂದರ್ಯದ ಕಡೆ ಬೇಕು. ಆತ್ಮದ ಸೌಂದರ್ಯವು ಕೃಷ್ಣನಲ್ಲಿ ನಮ್ಮನ್ನು ಲೀನಗೊಳಿಸುವುದರಲ್ಲಿ. ಜನ್ಮ ತೆಗೆದುಕೊಂಡವನಿಗೆ ಮರಣವು ಎಷ್ಟು ನಿಶ್ಚಿತವೋ, ಮರಣ ಹೊಂದಿದವನಿಗೆ ಮತ್ತೆ ನಡೆಯುವುದು ಅಷ್ಟೇ ನಿಶ್ಚಿತ. ಆದ್ದರಿಂದ ಅನಿವಾರ್ಯವಾದ ವಿಷಯಕ್ಕಾಗಿ ನಾವು ಮಾಡಬಾರದು. ಭಾಗ 7: ಕರ್ಮದ ರಹಸ್ಯ ಮತ್ತು ಭಾವನೆಯ ಮಹತ್ವ. ಯಾವುದೇ ವ್ಯಕ್ತಿಯು ಮಾಡುತ್ತಿರುವ ಕಾರ್ಯವು ಪಾಪವೇ ಅಥವಾ ಪುಣ್ಯವೇ ಎಂಬುದನ್ನು ಕಾರ್ಯವನ್ನು ನೋಡಿ ಹೇಳಲು ಸಾಧ್ಯವಿಲ್ಲ. ವ್ಯಕ್ತಿಯು ಆ ಕರ್ಮವನ್ನು ಯಾವ ಭಾವನೆಯೋ ಅದೇ ಭಾವನೆಯು ಆ ಕರ್ಮವನ್ನು ಪಾಪ ಅಥವಾ ಪುಣ್ಯ ಎಂದು ಉದಾಹರಣೆಗೆ, ಒಬ್ಬ ವ್ಯಕ್ತಿಯು ಹಣದ ದುರಾಸೆಯಿಂದ ಇನ್ನೊಬ್ಬ ವ್ಯಕ್ತಿಯನ್ನು ಕೊಲೆ ಮಾಡ್ತಾನೆ. ಅದೇ ಇನ್ನೊಬ್ಬ ವ್ಯಕ್ತಿ ಬೇರೊಬ್ಬರ ಜೀವವನ್ನು ಉಳಿಸಲು ಒಬ್ಬ ದುಷ್ಟ ವ್ಯಕ್ತಿಯನ್ನು ಕೊಲೆ ಮಾಡುತ್ತಾನೆ.
ಎರಡು ಸಂದರ್ಭಗಳಲ್ಲಿಯೂ ಇಬ್ಬರೂ ಕೊಲೆ ಮಾಡಿದ್ದಾರೆ. ಅವರ ಕರ್ಮವೂ ಸಮಾನ. ಆದರೆ ಕರ್ಮವು ಪಾಪದ ಪಾಲಾಗುವುದಿಲ್ಲ. ದೋಚುವ ಉದ್ದೇಶದಿಂದ ಕೊಲೆ ಮಾಡಿದ ವ್ಯಕ್ತಿಯ ಕರ್ಮವು ಪಾಪದ ಪಾಲಾಗುತ್ತದೆ. ಆದರೆ ಒಬ್ಬರ ಜೀವವನ್ನು ಉಳಿಸುವ ಉದ್ದೇಶದಿಂದ ದುಷ್ಟ ವ್ಯಕ್ತಿಯನ್ನು ಕೊಲೆ ಪಾಪದ ಶ್ರೇಣಿಗೆ ಸೇರುವುದಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ಜೀವನದುದ್ದಕ್ಕೂ ಯಾವುದಕ್ಕಾಗಿ ಹೋರಾಡುತ್ತಾನೆಯೋ, ಯಾವುದಕ್ಕಾಗಿ ತನ್ನವರೊಂದಿಗೆ ವಿರೋಧ ಕಟ್ಟಿಕೊಳ್ಳುತ್ತಾನೆಯೋ, ಯಾವುದಕ್ಕಾಗಿ ಸರ್ವಸ್ವವನ್ನು ಮಾಡುತ್ತಾನೆಯೋ, ಆ ವಸ್ತುಗಳಲ್ಲಿ ಯಾವುದೂ ಮರಣದ ಸಮಯದಲ್ಲಿ ಅವನ ಜೊತೆ ಬರುವುದಿಲ್ಲ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನೂ ಜೀವನದ ಈ ಸತ್ಯವನ್ನು ಸ್ವೀಕರಿಸಿ ತೃಪ್ತ ಮನಸ್ಸಿನಿಂದ ಬದುಕಬೇಕು. ಯಾವಾಗ ಅಜ್ಞಾನಿ ವ್ಯಕ್ತಿಯು ನಾನೇ ಎಲ್ಲವನ್ನೂ ಮಾಡುತ್ತಿದ್ದೇನೆ, ಎಲ್ಲಾ ಕಾರ್ಯಗಳು ನನ್ನಿಂದಲೇ ನಡೆಯುತ್ತಿವೆ ಎಂದು ತಪ್ಪು ತಿಳುವಳಿಕೆಯನ್ನು ಬೆಳೆಸಿಕೊಳ್ಳುತ್ತಾನೆಯೋ, ಆಗ ಅವನಲ್ಲಿ ಅಹಂಕಾರವು ನೆಲೆಸುತ್ತದೆ. ಆದರೆ ಈ ಸೃಷ್ಟಿಯಲ್ಲಿ ನಡೆಯುತ್ತಿದೆಯೋ ಅದೆಲ್ಲವೂ ಪ್ರಕೃತಿಯಿಂದ ನಡೆಯುತ್ತಿದೆ. ಅಜ್ಞಾನದ ಕಾರಣದಿಂದ ವ್ಯಕ್ತಿ ಅನು ಎಂಬ ಅಹಂಕಾರವು ಜನ್ಮ ತಾಳಿದರೆ ಅವನ ಪತನವು ನಿಶ್ಚಿತ. ಶ್ರೀಕೃಷ್ಣ ಅವರು ಯಾರೊಬ್ಬರ ಅದೃಷ್ಟದ ನಿರ್ಮಾತೃವಲ್ಲ. ಪ್ರತಿಯೊಬ್ಬ ವ್ಯಕ್ತಿಯೂ ವನ್ನು ತಾನೇ ಬರೆಯುತ್ತಾನೆ. ನೀವು ಯಾವ ಬೀಜವನ್ನು ಬಿತ್ತುತ್ತೀರೋ ಅದನ್ನು ಕಟಾವು ಮಾಡುತ್ತೀರಿ. ನೀವು ಯಾವ ಕರ್ಮವನ್ನು ಮಾಡುತ್ತೀರೋ ಅದೇ ಫಲಿತಾಂಶವಾಗುತ್ತೀರಿ. ವಿದ್ಯಾರ್ಥಿಯು ಶ್ರದ್ಧೆಯಿಂದ ಓದಿದರೆ ಪರೀಕ್ಷೆಯಲ್ಲಿ ಯಶಸ್ವಿಯಾಗುತ್ತಾನೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯ ಅದೃಷ್ಟವು ಬದಲಾಗಬೇಕಾದರೆ ಅವರು ಉತ್ತಮ ಕರ್ಮ ಮಾಡಬೇಕು. ಭಾಗ 8: ಈಶ್ವರನ ಏಕತೆ ಮತ್ತು ವಿಶ್ವಾಸ. ಜಗತ್ತಿನ ಮಾನವರು ವಿವಿಧ ಧರ್ಮಗಳಲ್ಲಿ ವಿಭಜನೆಗೊಂಡಿದ್ದಾರೆ. ಅವರು ಧರ್ಮ, ಸಂಪ್ರದಾಯ ಮತ್ತು ದೇವರ ಹೆಸರಿನ ವಿರೋಧಿಗಳಾಗಿದ್ದಾರೆ. ಆದರೆ ಅವರಿಗೆ ತಿಳಿದಿಲ್ಲ, ಈ ಜಗತ್ತಿನಲ್ಲಿ ರೂಪಗಳಿವೆ ಮತ್ತು ಯಾವುದೂ ಚಿಕ್ಕದಲ್ಲ. ಪರಮಾತ್ಮನ ಪ್ರತಿಯೊಂದು ರೂಪವೂ ಪ್ರತಿಯೊಂದು ನದಿಯೂ ಕೊನೆಯಲ್ಲಿ ಸಾಗರವನ್ನು ಸೇರುವಂತೆ ಪ್ರತಿಯೊಂದು ಧರ್ಮ ಮತ್ತು ನಂಬಿಕೆ ಪರಮಾತ್ಮನೆಂಬ ಸಾಗರದಲ್ಲಿಯೇ ಸಂಗಮಗೊಳ್ಳುತ್ತವೆ. ಈ ಸೃಷ್ಟಿಯ ನಿರ್ಮಾತೃ ಕೇವಲ ಒಬ್ಬನೇ ಪರಮಪಿತ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನೂ ಧರ್ಮ ಮತ್ತು ಜಾತಿಯ ಭೇದವನ್ನು ಮೀರಿ ಒಂದೇ ಈಶ್ವರನನ್ನು ಆರಾಧಿಸುತ್ತಾ ಸಾಮರಸ್ಯದಿಂದ ಬದುಕು. ಶ್ರೀಕೃಷ್ಣನು ಈ ಸೃಷ್ಟಿಯ ಪಾಲಕ. ಅವರೇ ಈ ಜಗತ್ತಿನ ಆರಂಭ, ಅವರೇ ಮಧ್ಯ, ಅವರೇ ಅಂತ್ಯವಾಗುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯೂ ಶ್ರೀಕೃಷ್ಣನೊಂದಿಗೆ ಸಂಪರ್ಕ ಹೊಂದಿದ್ದಾನೆ ಮತ್ತು ಕೃಷ್ಣನು ಪ್ರತಿಯೊಬ್ಬ ವ್ಯಕ್ತಿಯೊಂದಿಗೂ ಸಂಪರ್ಕ ಹೊಂದಿದ್ದಾನೆ. ಅವರೇ ನಮ್ಮ ಆದಿ, ಮಧ್ಯ ಮತ್ತು ಅಂತ್ಯ. ಯಾರು ತಮ್ಮ ಸಂಪೂರ್ಣ ಮನಸ್ಸಿನಿಂದ ಭಗವಂತನ ಆರಾಧನೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾರೋ ಅಂತಹ ಪೂರ್ಣ ಸಿದ್ಧಯೋಗಿಗಳೆಂದು ಪರಿಗಣಿಸಲ್ಪಡುತ್ತಾರೆ. ಯಾರು ಪರಮಾತ್ಮನ ಸರ್ವವ್ಯಾಪನೀಯ, ನಿರಾಕಾರ, ಅವಿನಾಶಿ, ಅಚಲ ಮತ್ತು ಸ್ಥಿರ ಸ್ವರೂಪವನ್ನು ಮಾಡುತ್ತಾರೋ, ತಮ್ಮ ಎಲ್ಲಾ ಇಂದ್ರಿಯಗಳನ್ನು ವಶಪಡಿಸಿಕೊಂಡು ಎಲ್ಲಾ ಪರಿಸ್ಥಿತಿಗಳಲ್ಲಿ ಇದ್ದು ಎಲ್ಲಾ ಜೀವಿಗಳ ಹಿತಕ್ಕಾಗಿ ದುಡಿಯುತ್ತಾರೋ ಅಂತಹವರ ಮೇಲೆ ಈಶ್ವರನ ಕೃಪೆಯು ಇರುತ್ತದೆ. ನಮ್ಮ ಸಕಾರಾತ್ಮಕ ಶಕ್ತಿ ಮತ್ತು ಸಫಲತೆಯು ನಾವು ನಮ್ಮ ಮೇಲೆ ಇಟ್ಟಿರುವುದರ ಮೇಲೆ ಅವಲಂಬಿತವಾಗಿದೆ. ಒಬ್ಬ ವ್ಯಕ್ತಿಯು ತನ್ನ ಮೇಲೆ ವಿಶ್ವಾಸ ಇಟ್ಟರೆ ಅವನು ಎಲ್ಲಾ ಕಠಿಣ ಮಾಡಬಲ್ಲನು. ಆತ್ಮವಿಶ್ವಾಸವು ಮನೋಬಲವನ್ನು ಹೆಚ್ಚಿಸುತ್ತದೆ ಮತ್ತು ವ್ಯಕ್ತಿಯು ತನ್ನ ಗುರಿಯನ್ನು ತಲುಪಲು ದೃಢ ಸಂಕಲ್ಪ ಮಾಡುತ್ತಾನೆ. ನಂಬಿಕೆಯೊಂದಿಗೆ ಕರ್ಮದಲ್ಲಿ ತೊಡಗಿದಾಗ ಆ ಕರ್ಮವನ್ನು ಮಾಡುವುದರಲ್ಲಿ ಆಗ್ತದೆ ಮತ್ತು ಯಶಸ್ಸು ಖಂಡಿತ.
ಯಾರು ಶ್ರೀಕೃಷ್ಣನವರೋ ಅವರೇ ಶ್ರೀಕೃಷ್ಣನಿಗೆ ಪ್ರಿಯರು. ಭಗವಂತನು ಕೇವಲ ಪ್ರೀತಿ ಮತ್ತು ಭಕ್ತಿಯ ಹಸಿದಿದ್ದಾನೆ. ಯಾರು ಅವರ ಭಕ್ತಿಯಲ್ಲಿ ಲೀನರಾಗುತ್ತಾರೋ, ಯಾರು ಪ್ರೀತಿಯಿಂದ ಅವರ ಅವರಿಗೆ ಅವರು ಸದಾ ಒಳ್ಳೆಯದನ್ನೇ ಮಾಡುತ್ತಾರೆ. ನಾವು ಯಾವುದೇ ಕೆಟ್ಟ ಕಾರ್ಯ, ಒಳ್ಳೆಯ ಕಾರ್ಯ ಮಾಡಿದಾಗ ನಮ್ಮನ್ನು ಯಾರೂ ನೋಡುತ್ತಿಲ್ಲ ಎಂದು ಭಾವಿಸಿದರೂ ಶ್ರೀಕೃಷ್ಣ ನೀನು ಏನು ಮಾಡುತ್ತಿದ್ದೀಯೋ ನನ್ನ ದೃಷ್ಟಿ ಸದಾ ನಿನ್ನ ಮೇಲಿದೆ. ಆದ್ದರಿಂದ ನೀವು ಒಬ್ಬರೇ ಇದ್ದೀರಾ ಎಂದು ಎಂದಿಗೂ ಭಾವಿಸಬೇಡಿ. ಶ್ರೀಕೃಷ್ಣನು ಸದಾ ನಿಮ್ಮೊಂದಿಗಿದ್ದಾನೆ. ಭಗವಂತನ ಮೇಲೆ ಸಂವಾಸವಿಡಿ. ನೀವು ಏನನ್ನು ಬಯಸಿದರೂ ಅದು ನಿಮಗೆ ಸಿಗುವುದಿಲ್ಲ. ನಿಮಗೆ ಸಿಗದ ವಿಷಯಗಳಿಗಾಗಿ ಪಶ್ಚಾತ್ತಾಪ ಪಡಬೇಡಿ ಮತ್ತು ನಿಮ್ಮಿಂದ ದೂರ ಹೋದ ವಿಷಯಗಳಿಗಾಗಿ ನಿರಾಶೆ. ಸಂಪೂರ್ಣ ತಾಳ್ಮೆ ಮತ್ತು ಶ್ರೀಕೃಷ್ಣನ ಮೇಲೆ ವಿಶ್ವಾಸ ಇಟ್ಟುಕೊಂಡು ನಿಮ್ಮ ಜೀವಹಿಸಬೇಕು. ನಿಮ್ಮನ್ನು ಸಂಪೂರ್ಣವಾಗಿ ಭಗವಂತನಿಗೆ ಸಮರ್ಪಿಸಿಕೊಳ್ಳಿ. ಇದೇ ಅತ್ಯಂತ ದೊಡ್ಡ ಆಧಾರ. ಈ ಆಧಾರವನ್ನು ಗುರುತಿಸಿದವನು ಭಯ, ಚಿಂತೆ ಮತ್ತು ದುಃಖಗಳಿಂದ ಮುಕ್ತನಾಗಿರುತ್ತಾನೆ. ಸತ್ಯ, ನೈತಿಕತೆ ಮತ್ತು ಸಂಬಂಧಗಳು. ಜನರು ಸಾಮಾನ್ಯವಾಗಿ ಸತ್ಯವನ್ನು ಅಥವಾ ಹೆದರುತ್ತಾರೆ. ಆದರೆ ಸತ್ಯವು ಎಂದಿಗೂ ಅಡಗಿರಲು ಸಾಧ್ಯ ಮತ್ತು ಅದು ಎಂದಿಗೂ ನಾಶವಾಗುವುದಿಲ್ಲ. ಎಷ್ಟೇ ಮರೆಮಾಡಲು ಪ್ರಯತ್ನಿಸಿದರೂ ಹೊರಗೆ ಬರಲೇಬೇಕು. ಆದ್ದರಿಂದ ಸತ್ಯದ ಮೇಲೆ ಆಧಾರಿತವಾಗಿ ಮಾಡಲು, ಹೇಳಲು ಅಥವಾ ಒಪ್ಪಿಕೊಳ್ಳಲು ಎಂದಿಗೂ ಹೆದರಬಾರದು. ಸತ್ಯದ ಮಸುಕಾಗುವುದಿಲ್ಲ. ಅಂಧಕಾರದಲ್ಲಿ ಪ್ರಕಾಶದ ಜ್ಯೋತಿಯಂತೆ ಅದು ಸದಾ ತರದೆ. ಆದ್ದರಿಂದ ನಾವು ಸದಾ ಸತ್ಯದ ಮಾರ್ಗದಲ್ಲಿ ನಡೆಯಬೇಕು. ವಜ್ರದಿಂದ ಕತ್ತರಿಸಬಹುದು, ಆದರೆ ಕೆಸರನ್ನು ಕೆಸರಿನಿಂದ ಸ್ವಚ್ಛಗೊಳಿಸಲು ಸಾಧ್ಯ. ಆದ್ದರಿಂದ ಒಳ್ಳೆಯವರ ಜೊತೆ ಒಳ್ಳೆಯವರಾಗಿರಿ, ಆದರೆ ಕೆಟ್ಟವರ ಜೊತೆ ಕೆಟ್ಟ ಸಬೇಡಿ. ಯಾರನ್ನೂ ಎಂದಿಗೂ ನಿಂದಿಸಬೇಡಿ, ಏಕೆಂದರೆ ನಿಮ್ಮಲ್ಲಿಯೂ ಇದೆ ಮತ್ತು ಅದನ್ನು ಹೇಳುವ ನಾಲಿಗೆ ಇತರರ ಬಳಿಯೂ ಇದೆ. ಮತ್ತು ಸಂಸ್ಕಾರಗಳ ನಡುವೆ ವ್ಯತ್ಯಾಸವಿದೆ. ಅಹಂಕಾರವು ಇತರರ ಸಂತೋಷಪಡುತ್ತದೆ, ಸಂಸ್ಕಾರವು ತಾನೇ ಬಗ್ಗಿ ಸಂತೋಷಪಡುತ್ತದೆ. ಬದಲಾವಣೆ, ಅಹಂಕಾರ, ಕೋಪ, ದುರಾಸೆಗೆ ಗುರಿಯಾಗುವ ಮನುಷ್ಯನನ್ನು ಸ್ವಾರ್ಥವು ಇತರರಿಂದ ದೂರ ಮಾಡಿ ನಕಾರ ಕೊಂಡೊಯ್ಯುತ್ತದೆ. ಇದರಿಂದ ಆ ವ್ಯಕ್ತಿಯು ಜಗತ್ತಿನಲ್ಲಿ ಒಂಟಿಯಾಗುತ್ತಾನೆ. ಸ್ವಾರ್ಥ ಗಾಜಿನ ಮೇಲೆ ಬಿದ್ದ ಧೂಳಿನಂತೆ ಇರುತ್ತಾನೆ. ಇದರಿಂದ ಅವನು ತನ್ನ ನಿಜವಾದ ಪ್ರತಿಬಿಂಬವನ್ನು ನೋಡಲು ಸಾಧ್ಯವಾಗ. ಜೀವನದಲ್ಲಿ ಸಂತೋಷದಿಂದ ಇರಲು ಸ್ವಾರ್ಥವನ್ನು ಎಂದಿಗೂ ಹತ್ತಿರ ಬಿಟ್ಟುಕೊಳ್ಳಬಾರದು. ಸ್ವಾರ್ಥಿ ಮನುಷ್ಯನು ಸ್ನೇಹದಲ್ಲಿಯೂ ಕೂಡ ತನ್ನ ಸ್ವಾರ್ಥವನ್ನೇ ಹುಡುಕುತ್ತಾನೆ. ನಮಗೆ ಬೇಕಾದ ವಿಷಯಗಳು ಜಗತ್ತಿನಲ್ಲಿ ಸಿಗುತ್ತವೆ, ಆದರೆ ನಮ್ಮದೇ ತಪ್ಪುಗಳು ಮಾತ್ರ ನಮಗೆ ಸಿಗುವುದಿಲ್ಲ. ತನ್ನ ತಪ್ಪಿಗೆ ಅತ್ಯುತ್ತಮ ವಕೀಲನಾಗುತ್ತಾನೆ, ಆದರೆ ಇನ್ನೊಬ್ಬರ ತಪ್ಪಿಗೆ ನೇರ ನ್ಯಾಯ ತಾನೆ. ಬೇರೆಯವರನ್ನು ಗೌರವಿಸುವವನು ನಿಜವಾಗಿಯೂ ತಾನೇ ಗೌರವಾನ್ವಿತನಾಗಿರುತ್ತಾನೆ. ಏಕೆಂದರೆ ಮನುಷ್ಯನು ತನ್ನಲ್ಲಿ ಏನಿದೆಯೋ ಅದನ್ನೇ ಇತರರಿಗೆ ನೀಡಲು ಸಾಧ್ಯ. ಭಾಗ 10: ಜೀವನ ಪಾಠಗಳು ಮತ್ತು ಆತ್ಮವಿಶ್ವಾಸ. ನಿಮ್ಮ ನಂಬಿಕೆ ಮೇಲೆ ಇದ್ದರೆ ಅದು ಶಕ್ತಿಯಾಗುತ್ತದೆ. ಅದೇ ನಂಬಿಕೆ ಇತರರ ಮೇಲೆ ಇದ್ದರೆ ಅದು ದೌರ್ಬಲ್ಯ.
ನೀವು ಯಾವಾಗ ಸರಿಯಾಗಿದ್ದೀರಿ ಎಂಬುದನ್ನು ಯಾರೂ ನೆನಪಿಡುವುದಿಲ್ಲ, ಆದರೆ ನೀವು ತಪ್ಪಾಗಿದ್ದೀರಿ ಎಂಬುದನ್ನು ಎಲ್ಲರೂ ನೆನಪಿಡುತ್ತಾರೆ. ಸಮಯ ಮತ್ತು ಜೀವನ ಜಗತ್ತಿನ ಶ್ರೇಷ್ಠ ಶಿಕ್ಷಕರು. ಜೀವನವು ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಲು ಕಲಿಸುತ್ತದೆ ಮತ್ತು ಸಮಯವು ನಮಗೆ ಜೀವನದ ಬೆಲೆಯನ್ನು ಕಲಿಸುತ್ತದೆ. ನೀವೇನಾದರೂ ಸರಿಯಾಗಿದ್ದರೆ ಅದನ್ನು ಸರಿಯೆಂದು ಸಾಬೀತುಪಡಿಸಲು ಪ್ರಯತ್ನಿಸಬೇಡಿ. ಕೇವಲ ಸರಿಯಾಗಿರಿ, ಕಾಲವು ತಾನಾಗಿಯೇ ನೀಡುತ್ತದೆ. ಯಾರು ಹೆಚ್ಚು ಶಾಂತರಾಗಿರುತ್ತಾರೋ ಅವರು ಅಷ್ಟೇ ಚತುರತೆಯಿಂದ ತಮ್ಮ ಬುದ್ಧಿಯನ್ನು ಬಳಸಲಾಗುತ್ತದೆ. ಯಾರು ಸರಿಯನ್ನು ಸರಿ ಎಂದು ಮತ್ತು ತಪ್ಪನ್ನು ತಪ್ಪು ಎಂದು ಹೇಳುವ ಧೈರ್ಯವನ್ನು ಇಟ್ಟುಕೊಳ್ಳುವ ಅಂತಹವರು ಜಗತ್ತಿನ ಅತ್ಯಂತ ಶ್ರೇಷ್ಠ ವ್ಯಕ್ತಿ. ಅವಮಾನ ಮಾಡುವುದು ತಮ್ಮನ್ನು ಸಂತೋಷಪಡಿಸಿಕೊಳ್ಳುಲ್ಲ. ಆ ಸಮಯದಲ್ಲಿ ನೀವು ನಿಮ್ಮ ಸ್ವಂತ ಗೌರವವನ್ನು ಕಳೆದುಕೊಳ್ಳುತ್ತೀರಿ. ಕಷ್ಟಗಳು ನಮ್ಮ ಪಾಯಂತಿರುತ್ತವೆ. ಅವು ನಮ್ಮ ಸಾಮರ್ಥ್ಯಗಳ ಸರಿಯಾದ ಅರಿವನ್ನು ನಮಗೆ ಮೂಡಿಸುತ್ತವೆ. ಶಕ್ತಿಯು ಕೇವಲ ಸಾಮರ್ಥ್ಯದಿಂದ ಬರುವುದಿಲ್ಲ, ಅದು ಅಜೇಯ ಇಚ್ಛಾಶಕ್ತಿಯಿಂದ ಬರುತ್ತದೆ. ಪ್ರಾರ್ಥನೆ ಮಾಡುವ ಕೈಗಳಿ ಬೇರೆಯವರಿಗೆ ಸೇವೆ ಮಾಡಲು ಅಥವಾ ಸಹಾಯ ಮಾಡಲು ಚಾಚಿದ ಕೈಗಳು ಹೆಚ್ಚು ಪವಿತ್ರವಾಗಿರುತ್ತವೆ. ನಿರಾಶರಾಗದಿರುವುದೇ ಪರಮ ಸುಖವಾಗಿದೆ. ಕಷ್ಟಗಳನ್ನು ಧೈರ್ಯದಿಂದ ಎದುರಿಸಬೇಕು, ಏಕೆಂದರೆ ಬಾಚಹಕ್ಕಿ ಕೂಡ ಮಳೆಯ ಮೋಡಗಳಿಗಿಂತ ಮೇಲೆ ಹಾರುತ್ತದೆ. ಕೇವಲ ನೀರನ್ನು ನೋಡುತ್ತಾ ನಿಂತರೆ ನದಿಯನ್ನು ದಾಟಲು ಸಾಧ್ಯ. ಕಷ್ಟಕರವಾದ ಹೋರಾಟವಿದ್ದರೆ ಗೆಲುವು ಅಷ್ಟೇ ಭವ್ಯವಾಗಿರುತ್ತದೆ. ಜನರು ನಿಮಗೆ ನಗುತ್ತಿಲ್ಲವೆಂದರೆ ನಿಮ್ಮ ಗುರಿಯು ಬಹಳ ಚಿಕ್ಕದಾಗಿದೆ ಎಂದು ಅರ್ಥ. ಮನುಷ್ಯನಿಗೆ ಸಹಾಯ ಮಾಡುವುದರಿಂದ ನೀವು ಇಡೀ ಜಗತ್ತನ್ನೇ ಬದಲಾಯಿಸಲು ಸಾಧ್ಯವಾಗದಿರಬಹುದು. ಆದರೆ ನೀವು ಯಾರಿಗೆ ಸಹಾಯ ಮಾಡುತ್ತೀರೋ ಅವರ ಜಗತ್ತನ್ನಂತೂ ಖಂಡಿತ ಬದಲಾಯಿಸಬಹುದು. ಕೆಲಸ ಮಾಡುವವನು ಎಂದಿಗೂ ಗೌರವದ ಹಸಿದವನಾಗಿರುವುದಿಲ್ಲ. ಅವನ ಕೆಲಸವೇ ಅವನಿಗೆ ಪಾತ್ರವನ್ನಾಗಿಸುತ್ತದೆ. ಜೀವನ ಒಂದು ರಂಗಮಂಚವಿದ್ದಂತೆ. ಪಾತ್ರವನ್ನು ನೀವು ಎಷ್ಟು ವಹಿಸಿರಿ ಎಂದರೆ ಪರದೆ ಬಿದ್ದ ನಂತರವೂ ಚಪ್ಪಾಳೆಗಳು ಕೇಳಿಸುತ್ತಲೇ ಇರಬೇಕು. ಭಾರನ್ನೋದು ದುಃಖ ಮತ್ತು ಸಮಾಧಾನದ ಸೂತ್ರ. ಒಂದು ವೇಳೆ ನಿಮಗೆ ಯಾರಾದರೂ ದುಃಖ ನೀಡಿದ್ದರೆ ಅದನ್ನು ಹೆಚ್ಚಿಕೊಳ್ಳಬೇಡಿ, ಏಕೆಂದರೆ ಜನರು ಯಾವ ಮರದ ಮೇಲೆ ಸಿಹಿಯಾದ ಹಣ್ಣುಗಳಿರುತ್ತವೆಯೋ ಮೇಲೆ ಮಾತ್ರ ಕಲ್ಲುಗಳನ್ನು ಎಸೆಯುತ್ತಾರೆ. ಏನಾಗಿದೆಯೋ ಅದು ಒಳ್ಳೆಯದೇ ಆಗಿದೆ, ಏನಾಗಿದೆಯೋ ಅದು ಒಳ್ಳೆಯದೇ ಆಗುತ್ತಿದೆ ಮತ್ತು ಮುಂದೆ ಏನಾಗುವುದಿದೆಯೋ ಅದು ಕೂಡ ಒಳ್ಳೆಯದೇ ಆಗಲಿದೆ. ನೀವು ಭೂತಕಾಲದ ಬಗ್ಗೆ ಪಶ್ಚಾತ್ತಾಪ ಪಡಬೇಡಿ, ಭವಿಷ್ಯದ ಬಗ್ಗೆ ಚಿಂತಿಸಬೇಡಿ. ವರ್ತಮಾನವು ನಡೆಯುತ್ತಿದೆ. ಸಂಸಾರದಲ್ಲಿ ಯಾವುದು ನನ್ನದು, ಯಾವುದು ನಿನ್ನದು ಎನ್ನುವ ಭೇದಭಾವ ಇರುವುದಿಲ್ಲ. ನಿನ್ನದು, ಚಿಕ್ಕದು, ದೊಡ್ಡದು, ಅನ್ಯರು, ಸ್ವಂತದವರು ಎಂಬ ಭಾವನೆಯನ್ನು ಅಳಿಸಿ ಹಾಕಿಬಿಡಿ. ಆಗ ಎಲ್ಲವೂ ನಿಮ್ಮದಾಗುತ್ತದೆ ಮತ್ತು ನೀವು ಎಲ್ಲರಿಗೂ ಪ್ರಿಯ. ದುಃಖಕ್ಕೆ ಕಾರಣವಾಗುವ ಸುಖವನ್ನು ನೆನೆದು ಮಗ್ನರಾಗಬೇಡಿ. ನಿಮ್ಮ ದುಃಖ ಮತ್ತು ಇತರರ ಸುಖ ಈ ಎರಡು ವಿಷಯಗಳನ್ನು ಲೆಕ್ಕಿಸುವುದನ್ನು ಬಿಟ್ಟುಬಿಡಿ. ಆಗ ಜೀವನ ಸುಲಭವಾಗುತ್ತದೆ. ಯಾರು ನಿಯಂತ್ರಿಸಲು ಸಾಧ್ಯವಿಲ್ಲವೋ ಅಂತಹವರು ಎಲ್ಲಿಯೂ ಸಂತೋಷವನ್ನು ಪಡೆಯಲು ಸಾಧ್ಯವಿಲ್ಲ. ಕಡಿಮೆ ಸಂಪನ್ಮೂಲಗಳಲ್ಲಿಯೂ ಸಂತೋಷವಾಗಿರುತ್ತಾರೋ ಅವರೇ ಜೀವನದಲ್ಲಿ ಅತಿ ಹೆಚ್ಚು ಸಂತೋಷವಾಗಿರುತ್ತಾರೆ.
ವೈಫಲ್ಯಗಳಿಂದ ಮನನೊಂದು ತಮ್ಮ ಗುರಿಯನ್ನು ಎಂದಿಗೂ ಬದಲಿಸಬೇಡಿ, ಏಕೆಂದರೆ ವೈಫಲ್ಯಗಳು ನಿಮ್ಮನ್ನು ತಡೆಯಲು ಬರುವುದಿಲ್ಲ, ಬದಲಾಗಿ ನಿಮ್ಮನ್ನು ಮುಂದೆ ಕೊಂಡೊಯ್ಯಲು ಬರುತ್ತವೆ. ಒಳ್ಳೆಯದಾಗಿದ್ದರೆ ಮತ್ತು ನಿಮ್ಮ ಉದ್ದೇಶ ಸರಿಯಾಗಿದ್ದರೆ, ಕಷ್ಟದ ಸಮಯದಲ್ಲಿ ಯಾರಾದರ ರೂಪದಲ್ಲಿ ದೇವರು ಖಂಡಿತವಾಗಿಯೂ ನಿಮಗೆ ಸಹಾಯ ಮಾಡುತ್ತಾನೆ. ಕಷ್ಟದ ಸಮಯದಲ್ಲಿ ಮೇಲೆ ಇಟ್ಟ ಕೈ ನಿಮ್ಮ ಯಶಸ್ಸಿನ ಸಮಯದಲ್ಲಿ ಕೇಳುವ ಚಪ್ಪಾಳೆಗಳಿಗಿಂತ ಹೆಚ್ಚು ಮೌಲ್ಯಯುತವಾಗಿರುತ್ತದೆ. ಎಲ್ಲವೂ ತಿಳಿದಿದ್ದರೂ ಕೂಡ ತಪ್ಪನ್ನು ಹೇಳುವ ಧೈರ್ಯ ನಿಮಗಿಲ್ಲದಿದ್ದರೆ, ನೀವು ನಿಮ್ಮ ಹಕ್ಕಿಗಾಗಿ ಎಂದಿಗೂ ಹೋರಾಡಲು ಸಾಧ್ಯವಿಲ್ಲ. ಭಾಗ 12: ನಂಬಿಕೆ ಮತ್ತು ಅನುಮಾನ. ಯಾವುದೇ ವಿಷಯದ ಬಗ್ಗೆ ಸದಾ ಸಂಶಯ ಪಡುವ ವ್ಯಕ್ತಿಗೆ ಈ ಸುಖವಿಲ್ಲ ಮತ್ತು ಬೇರೆಲ್ಲೂ ಸುಖವಿಲ್ಲ. ಜನರು ಎಲ್ಲಾ ಪರಿಸ್ಥಿತಿಗಳ ಅನುಮಾನಿಸುವ ಮತ್ತು ಅಗತ್ಯಕ್ಕಿಂತ ಹೆಚ್ಚು ಶಂಕೆ ಪಡುವ ಅಭ್ಯಾಸವನ್ನು ಇಟ್ಟುಕೊಂಡು. ಶ್ರೀಕೃಷ್ಣನು ಹೇಳುತ್ತಾರೆ, ಸಂಪೂರ್ಣ ಸತ್ಯದ ಹುಡುಕಾಟ ಅಥವಾ ಅನುಮಾನ ಪಡುವ ಮನುಷ್ಯನ ದುಃಖಕ್ಕೆ ಕಾರಣವಾಗುತ್ತದೆ. ಅನುಮಾನವು ಪ್ರಬಲವಾದ ಸಂಬಂಧಗಳನ್ನು ಅಪಾಯಕ್ಕೆ ದೂಡುವ ಒಂದು ಕೆಟ್ಟ ಅಭ್ಯಾಸ. ಜಿಜ್ಞಾಸೆ ಇರುವುದು ಸಹಜ. ಅನುಮಾನವೇ ದುಃಖಕ್ಕೆ ಕಾರಣವಾಗುತ್ತದೆ ಮತ್ತು ಅನುಮಾನ ಪಡುವ ವ್ಯಕ್ತಿಯ ಬಳಿ ಕೊನೆಯಲ್ಲಿ ಪಶ್ಚಾತ್ತಾಪ ಮಾತ್ರ ಉಳಿದಿರುತ್ತದೆ. ಭರವಸೆಯ ಅತ್ಯುತ್ತಮ ಉದಾಹರಣೆಯೆಂದರೆ ಅರ್ಜುನನು 10 ಲಕ್ಷ ಸೈನ್ಯವನ್ನು ಕೃಷ್ಣನನ್ನು ಆರಿಸಿದ್ದು. ಸ್ನೇಹಿತರೆ, ಈ ದಿವ್ಯ ಗೀತಾ ಸಾರವನ್ನು ತಿಳಿದುಕೊಳ್ಳಿ. ತಾವು ಮೀಸಲಿಟ್ಟ ಸಮಯಕ್ಕಾಗಿ ನಮ್ಮ Kannada Vicharadharagalu ವಾಹಿನಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಈ ಉಪದೇಶಗಳು ಕೇವಲ ಓದಲು ಅಥವಾ ಕೇಳಲು ಮಾತ್ರವಲ್ಲ, ಇವುಗಳನ್ನು ನಮ್ಮ ಜೀವನದಲ್ಲಿ ಅನುಷ್ಠಾನ ನಿಜವಾದ ಯೋಗ. ಭಗವದ್ಗೀತೆಯು ನಮ್ಮೆಲ್ಲರ ಜೀವನದ ಸಮಸ್ಯೆಗಳಿಗೆ ಮತ್ತು ಯಶಸ್ಸು ನಮ್ಮೊಳಗೆ ಅಡಗಿದೆ ಎಂಬುದನ್ನು ತೋರಿಸಿದೆ. ಒಳ್ಳೆಯ ಕಾರ್ಯ ಮಾಡುವವರು ತಾವು ಮಾಡುವ ಗೌರವವನ್ನು ಪಡೆಯುತ್ತಾರೆ, ಅದನ್ನು ಹುಡುಕಿಕೊಂಡು ಹೋಗಬೇಕಿಲ್ಲ. ತಮ್ಮ ಕರ್ಮವು ನಲ್ಲಿ ಇದ್ದಾಗ ಅದು ಗೌರವವನ್ನು ತಾನಾಗಿಯೇ ತರುತ್ತದೆ. ದೇವರು ಕೇವಲ ಸುತ್ತಾನೆ, ಆದರೆ ಆ ಮಾರ್ಗದಲ್ಲಿ ನಡೆಯುವುದು ನಮ್ಮ ಕರ್ಮ. ನೀವು ನಡೆಯಲು ಇಚ್ಛಿಸದಿದ್ದರೆ ಆಗ ದೇವರಿಗೆ ದೋಷ ನೀಡುವುದು ವ್ಯರ್ಥ. ನಾವು ನಮ್ಮ ಮೇಲೆ ಅವಲಂಬಿತರಾಗುವುದಕ್ಕಿಂತ ನಮ್ಮ ಕರ್ಮಗಳ ಮೇಲೆ ಅವಲಂಬಿತರಾಗಬೇಕು. ಏಕೆಂದರೆ ಜೀವನದಲ್ಲಿ ಕೆಲವೊಮ್ಮೆ ಮಾತ್ರ ಜೊತೆ ನೀಡಬಹುದು, ಆದರೆ ಕರ್ಮವು ಯಾವಾಗಲೂ ನಿಂತಿರುತ್ತದೆ. ಈ ವಿಡಿಯೋದಿಂದ ತಾವು ಏನನ್ನಾದರೂ ಕಲಿತಿದ್ದರೆ ದಯವಿಟ್ಟು ಅದನ್ನು ಇಟ್ಟುಕೊಳ್ಳಿ. ಇದರಿಂದ ಈ ಅದ್ಭುತ ಸಂದೇಶವು ಹೆಚ್ಚಿನ ಜನರನ್ನು ತಲುಪಲಿ. ಜಯ ಶ್ರೀ ರಾಧೇಕೃಷ್ಣ ಎಂದು ಬರೆಯಲು ಮರೆಯದಿರಿ. ವಿಡಿಯೋವನ್ನು ಇಷ್ಟ ವಾಹಿನಿಯನ್ನು ಚಂದಾದಾರರಾಗಿ ಮತ್ತು ಎಲ್ಲಾ ಅಧಿಸೂಚನೆಗಳಿಗಾಗಿ ಗಂಟೆಯ ಚಿಹ್ನೆಯನ್ನು ಒತ್ತಿರಿ. ಮತ್ತೊಂದು ರೋಚಕ ಮತ್ತು ಆಧ್ಯಾತ್ಮಿಕ ವಿಷಯದೊಂದಿಗೆ ಶೀಘ್ರದಲ್ಲೇ ಮರಳುತ್ತೇವೆ. ಅಲ್ಲಿಯವರೆಗೆ ತಮ್ಮ ಬಗ್ಗೆ ಕಾಳಜಿ ವಹಿಸಿ ಮತ್ತು ಸಂತೋಷದಿಂದ ಇರಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.